akashavani ಸುಕನ್ಯಾ ಸಮೃದ್ಧಿ ಯೋಜನೆ ಕುರಿತು ಬೆಂಗಳೂರು ಅಂಚೆ ನಿರ್ವಹಣಾ ವಿಭಾಗದ ಹಿರಿಯ ಅಧೀಕ್ಷಕರಾದ ಶ್ರೀಹರ್ಷ ಎನ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ನೂತನ ಎಸ್ ಕದಂ.
ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಕುರಿತು ಮಾಹಿತಿಯನ್ನ ಮಾಡಿಕೊಳ್ಳೋಣ. ಈ ಮಾಹಿತಿಯನ್ನ ನಮಗೆ ಮಾಡಿಕೊಡ್ತಾರೆ ಬೆಂಗಳೂರು ಅಂಚೆ ವಿಂಗಡಣಾ ವಿಭಾಗದ ಹಿರಿಯ ಅಧೀಕ್ಷಕರಾದ ಶ್ರೀಹರ್ಷ ಎನ್ ಅವರು. ಶ್ರೀಹರ್ಷ ಅವರೇ ನಮಸ್ಕಾರ.
ನಮಸ್ಕಾರ.
ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ಇವತ್ತು ಸಾಕಷ್ಟು ಮಾತುಗಳನ್ನು ನಾವು ಕೇಳ್ತಾ ಇದ್ದೀವಿ. ಬಹಳ ಒಳ್ಳೆಯ ಯೋಜನೆ, ಮತ್ತು ಚಿಕ್ಕ ಮಕ್ಕಳಿಂದ ಅವರಿಗೆ ಹಣವನ್ನು ತೊಡಗಿಸೋದ್ರಿಂದ ಮುಂದೆ ಅವರ ಭವಿಷ್ಯವನ್ನು ನಾವು ರೂಪಿಸಲಿಕ್ಕೆ ಬಹಳ ಸಹಾಯ ಆಗುತ್ತೆ ಅನ್ನೋ ಮಾತನ್ನು ಕೇಳ್ತಾ ಇದ್ದೀವಿ. ಸುಕನ್ಯಾ ಸಮೃದ್ಧಿ ಯೋಜನೆ ಯಾವ ಉದ್ದೇಶದಿಂದ ಇದು ಪ್ರಾರಂಭ ಆಯಿತು?
ಶ್ರೋತೃಗಳಿಗೆ ಮೊದಲನೇದಾಗಿ ನಮಸ್ಕಾರಗಳು. ಭಾರತ ಸರ್ಕಾರ 2015 ಜನವರಿಯಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಎಂದು ದೊಡ್ಡ ಒಂದು ಆಂದೋಲನವನ್ನು ಆರಂಭಿಸಿತು. ಆ ಆಂದೋಲನಕ್ಕೆ ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳು, ಅಂದರೆ ಹೆಣ್ಣು ಮಕ್ಕಳ ಜೊತೆ ಇಂಟ್ರಾಕ್ಷನ್ ಇರುವ ಮತ್ತು ಹೆಣ್ಣು ಮಕ್ಕಳಿಗೆ ಸಪೋರ್ಟ್ ಮಾಡುವಂತಹ ಅವಕಾಶ ಇರುವ ಎಲ್ಲ ಇಲಾಖೆಗಳನ್ನು ಒಗ್ಗೂಡಿಸಿಕೊಂಡು ಒಂದು ಪ್ರೋಗ್ರಾಮನ್ನು ಆರಂಭಿಸಿತು. ಅದರಲ್ಲಿ ಅಂಚೆ ಇಲಾಖೆ ಮೂಲಕ ಆರಂಭಿಸಲಾದ ಯೋಜನೆ ಈ ಸುಕನ್ಯಾ ಸಮೃದ್ಧಿ ಯೋಜನೆ. ಇದರ ನಿಯಮಗಳು ಹೇಗೆ ಅಂತೇಳಿದರೆ, 10 ವರ್ಷದೊಳಗಿನ ಯಾವುದೇ ಹೆಣ್ಣು ಮಗುವಿನ ಹೆಸರಿನಲ್ಲಿ ಈ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಹೇಳುವ ಖಾತೆಯನ್ನು ತೆರಲಿಕ್ಕೆ ಅವಕಾಶ ಮಾಡಿಕೊಟ್ರು. ಲಾಂಚ್ ಮಾಡಿದಾಗಿನ 2015ರಿಂದ ಇದೇ ಕಂಡೀಷನ್ಸು ಇದೆ ಮತ್ತು ಈಗಲೂ ಕೂಡ ನಿಯಮಗಳು ಮುಂದುವರಿತಾ ಇದೆ. ಹೆಣ್ಣು ಮಗುವನ್ನು ಪ್ರೋತ್ಸಾಹಿಸಬೇಕು, ಅವರ ಎಜುಕೇಷನ್ಗೆ ಪ್ರೋತ್ಸಾಹಿಸಬೇಕು ಅಂತ ಮತ್ತು ಅವರಿಗೆ ಹೈಯರ್ ಎಜುಕೇಷನ್ ಅವಕಾಶಗಳು ಸಿಗಬೇಕು ಅಂತ ಹೇಳೋದು ಒಂದು ಪ್ರಧಾನವಾದ ಆಶಯವನ್ನು ಒಳಗೊಂಡ ಈ ಯೋಜನೆ. ಅಂದರೆ ಸರ್ಕಾರದ ಈ ಉದ್ದೇಶ ಏನಂತ ಹೇಳಿದರೆ, ಹೆಣ್ಣು ಮಗು ಒಂದು ಬರ್ಡನ್ ಅಂತ ಒಂದು ಫ್ಯಾಮಿಲಿ ಟ್ರೀಟ್ ಮಾಡಬಾರ್ದು. ಅವರಿಗೆ 18 ವರ್ಷ ತುಂಬಿದಾಗ ಅವಳಿಗೆ ಹೈಯರ್ ಎಜುಕೇಷನ್ ಮಾಡಬೇಕು ಅಂತ ಹೇಳೋ ಮನಸ್ಸಿದ್ದರೆ ಅದಕ್ಕೆ ಬೇಕಾಗಿರೋ ಫೈನಾನ್ಷಿಯಲ್ ಸಪೋರ್ಟ್ ಕೊಡೋಕ್ಕೆ ಅವರ ಫ್ಯಾಮಿಲಿಯಲ್ಲಿ ಸಾಕಷ್ಟು ಪ್ರಮಾಣದ ಉಳಿತಾಯ ಆಗಿರಬೇಕು ಮತ್ತು ಅವಳ ಮದುವೆಗೆ ಆಗುವಾಗ ಕೂಡ ಬೇಕಾದ ಒಂದು ಫಂಡ್, ಒಂದು ಸಂಗ್ರಹ ಆ ಕುಟುಂಬದಲ್ಲಿ ಇರಬೇಕು ಅಂತ ಹೇಳುವ ಆಶಯದೊಂದಿಗೆ ಈ ಖಾತೆಯನ್ನು ಘೋಷಿಸಿತು ಕೇಂದ್ರ ಸರ್ಕಾರ. ಹೆಣ್ಣು ಮಗುವಿಗೆ ಬೆಂಬಲ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಖಾತೆಗೆ ಅತ್ಯಂತ ಹೆಚ್ಚಿನ ಬಡ್ಡಿ ದರವನ್ನು ಸರ್ಕಾರ ಘೋಷಿಸಿತು. ಆ ಬಡ್ಡಿ ದರ ಕೇಂದ್ರ ಸರ್ಕಾರದ ಇತರ ಅಂಚೆ ಉಳಿತಾಯ ಖಾತೆಗಳಂತೆ ಪ್ರತಿ 3 ತಿಂಗಳಿಗೊಂದ್ಸಲ ಪರಿಷ್ಕರಣೆ ಆಗ್ತಾ ಬಂತು. ಪರಿಷ್ಕರಣೆ ಆಗ್ತಾ ಬಂದಿದ್ರೂ ಕೂಡ ಸುಕನ್ಯಾ ಸಮೃದ್ಧಿ ಖಾತೆಯ ಬಡ್ಡಿ ದರವನ್ನು ಉಳಿದ ಎಲ್ಲ ಖಾತೆಗಳ ಬಡ್ಡಿ ದರಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಉಳಿಸ್ಕೊಳ್ತಾ ಬರ್ತಾ ಇದೆ. ಇತ್ತೀಚಿನ ಪರಿಷ್ಕರಣೆ ಜನವರಿ 2024ರಲ್ಲಿ ಆಯಿತು. ಅದರಲ್ಲಿ ಬಡ್ಡಿ ದರವನ್ನು 8%ದಿಂದ 8.2ಕ್ಕೆ ಏರಿಸಲಾಗಿದೆ.
ಬಹುಶಃ ಎಲ್ಲ ಖಾತೆಗಳಿಗೆ ಬ್ಯಾಂಕ್ಗಳಲ್ಲಿ ಬೇರೆ ಎಲ್ಲ ವಿಭಾಗಗಳಲ್ಲಿ ಸಿಗೋದಕ್ಕಿಂತ ಅತಿ ಹೆಚ್ಚಿನ ಬಡ್ಡಿ ದರ ಇಲ್ಲಿ ಸಿಗುತ್ತೆ.
ಅತಿ ಹೆಚ್ಚಿನ ಬಡ್ಡಿ ದರ ಇದೆ. ಮತ್ತು ಇದರ ನಿಯಮಗಳನ್ನು ಆದಷ್ಟು ಸರಳವಾಗಿ ಮತ್ತು ಪ್ರತಿ ದೇಶದ ಪ್ರತಿ ಕುಟುಂಬಕ್ಕೂ ಅವರ ಎಕನಾಮಿಕ್ ಕಂಡೀಷನ್ ತುಂಬ ಕೆಲವು ಬಡವರು ಇರ್ಬೋದು, ಮಧ್ಯಮ ವರ್ಗದಿರ್ಬೋದು, ಪ್ರತಿಯೊಬ್ಬರನ್ನ ರೀಚ್ ಆಗಬೇಕು, ಪ್ರತಿಯೊಬ್ಬರೂ ಈ ಖಾತೆಯ ಬೆನಿಫಿಟ್ ಪಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಖಾತೆ ತೆರೆಯುವ ಆರಂಭಿಕ ಡೆಪಾಸಿಟ್ ಕೇವಲ 250 ರೂಪಾಯಿ ಮಾತ್ರ ಸರ್ಕಾರ ನಿಗದಿಪಡಿಸಿದೆ.
ಹಾಂ ಹಾಂ ಹಾಂ
ಮತ್ತು ಗರಿಷ್ಠ ಒಂದು ವರ್ಷಕ್ಕೆ 1.5 ಲಕ್ಷದವರೆಗೆ ಒಬ್ಬರ ಡೆಪಾಸಿಟ್ ಮಾಡಲಿಕ್ಕೆ ಅವಕಾಶ ಇದೆ.
ಹ್ಞೂ
ಅಂದರೆ ಯಾವುದೇ ಒಂದು ಫ್ಯಾಮಿಲಿ, ಅವರ ಮನೆಯಲ್ಲಿ ಒಂದು ಹೆಣ್ಣು ಮಗು ಹುಟ್ಟಿತು, ಯಾವಾಗ ಅವರು ಪೋಸ್ಟ್ ಆಫೀಸಿಗೆ ಹೋಗಿ ಅಕೌಂಟ್ ಓಪನ್ ಮಾಡಬಹುದು ಅಂತ ಹೇಳಿದರೆ, ಆ ಹೆಣ್ಣು ಮಗುವಿನ ಹೆಸರಲ್ಲಿ ಬೇಕಾದ ಮಿನಿಮಮ್ ದಾಖಲೆಗಳು ರೆಡಿಯಾದಾಗ,
ಹ್ಞೂ ಹ್ಞೂ ಜನ್ಮಪತ್ರ ಆಗ್ಬೋದು.
ಜನ್ಮಪತ್ರದ ಒಂದು ಅನಿವಾರ್ಯ ದಾಖಲೆ ಈ ಖಾತೆ ತೆರೀಲಿಕ್ಕೆ.
ಹ್ಞೂ
ಜನ್ಮಪತ್ರ ಮತ್ತು ತಂದೆ ತಾಯಿಯ ಆಧಾರ್ ಕಾರ್ಡ್, ತಂದೆ ಅಥವಾ ತಾಯಿಯ ಪ್ಯಾನ್ ಕಾರ್ಡ್, ಇಷ್ಟು ದಾಖಲೆಗಳೊಂದು ಮತ್ತು ಕನಿಷ್ಠ 250 ರೂಪಾಯಿ ತಗೊಂಡು ಸಮೀಪದ ಪೋಸ್ಟ್ ಆಫೀಸ್ ತಲುಪಿದರೆ ಖಂಡಿತವಾಗಿ ಅವರು ಖಾತೆಯನ್ನು ತೆರೀತಾರೆ.
ಹ್ಞೂ ಹ್ಞೂ ಸಮೀಪದ. ಹ್ಞೂ
ಇದರ ನಂತರ ಏನು ಮಾಡಬೇಕು ಅಂತ ಕೇಳಿದರೆ, ಅವರಲ್ಲಿ ಯಾವಾಗ ಯಾವಾಗ ಉಳಿತಾಯ ಆಗತ್ತೋ, ಅಂದರೆ ಪ್ರತಿ ತಿಂಗಳು ಕಡ್ಡಾಯವೇ ಕಟ್ಟಬೇಕಾಗಿಲ್ಲ, ಪ್ರತಿ ವಾರ ಕಡ್ಡಾಯವೇ ಕಟ್ಟಬೇಕಾಗಿಲ್ಲ.
ಹೌದಾ? ಹ್ಞೂ ಹ್ಞೂ
ಇದರ ನಿಯಮ ಏನಂತ ಹೇಳಿದರೆ, ವರ್ಷಕ್ಕೆ ಕನಿಷ್ಠ ಮೊದಲು 1,000 ಡೆಪಾಸಿಟ್ ಮಾಡಬೇಕು ಅಂತಿತ್ತು. ಅದನ್ನು ಇತ್ತೀಚೆಗೆ ಕನಿಷ್ಠ ವರ್ಷಕ್ಕೆ 250 ರೂಪಾಯಿ ಡೆಪಾಸಿಟ್ ಮಾಡಬೇಕು ಅಂತೇಳಿ
ಮೊದಲು ಕಟ್ಟಿದ 250 ಬಿಟ್ಟು ಮತ್ತೆ ವರ್ಷದೊಳಗೆ 250 ಮಾಡಿದರೂ ಆಗತ್ತೆ.
ಬಿಟ್ಟು ವರ್ಷದೊಳಗೆ 250 ಮತ್ತು ಪ್ರತಿ ವರ್ಷ 250 250 ಡೆಪಾಸಿಟ್ ಮಾಡ್ತಾ ಹೋಗಬೇಕು.
ಹಾಂ
ಮತ್ತು ಸಾಧ್ಯವಾದ ಗರಿಷ್ಠ 1.5 ಲಕ್ಷದವರೆಗೆ ಎಷ್ಟು ಸಲ ಬೇಕಾದರೂ ಮಾಡ್ಬೋದು. ಅಂದರೆ ಖಾತೆ ತೆರೆದ ಮೇಲೆ ಈ ತಿಂಗಳು ನನ್ನ ಹತ್ರ 500 ರೂಪಾಯಿ ಉಳಿತಾಯ ಆಯಿತು, ಇನ್ನು 2 ತಿಂಗಳು ನನ್ನ ಹತ್ರ ಉಳಿತಾಯ ಆಗಿಲ್ಲ, ಬೇರೆ ಯಾವುದೋ ಖರ್ಚು ಬಂತು, 4-5 ತಿಂಗಳು ಕಳೆದ ಮೇಲೆ ನನ್ನ ಹತ್ರ 800 ರೂಪಾಯಿ ಉಳಿತಾಯ ಆಯಿತು, ಅದನ್ನು ನನ್ನ ಮಗಳ ಸುಕನ್ಯಾ ಖಾತೆಗೆ ಅಂತ ಸಮೀಪದ ಅಂಚೆ ಕಚೇರಿಯಲ್ಲಿ ಹೋಗಿ ಕಟ್ಟಲಿಕ್ಕೆ ಅವಕಾಶ ಇದೆ.
ಹಾಂ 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 ಪ್ರತಿ ತಿಂಗಳು ಕಟ್ಟದೆ ಹೋದರೆ ಏನೂ ತೊಂದರೆನೂ ಇಲ್ಲ.
ಏನು ತೊಂದರೆ ಇಲ್ಲ. ವರ್ಷಕ್ಕೆ ಕನಿಷ್ಠ 250 ರೂಪಾಯಿ ಕಟ್ಟುವುದು ಅನಿವಾರ್ಯ. ಉದಾಹರಣೆಗೆ ಕೆಲವು ಮಂದಿಗೆ ಕೋವಿಡ್ ಸಂದರ್ಭದಲ್ಲಿ ಒಂದು 2-3 ವರ್ಷ ಕಟ್ಟಕ್ಕಾಗಿಲ್ಲ, 3 ವರ್ಷ ಕಟ್ಟಿಲ್ಲ, 4 ವರ್ಷ ಕಟ್ಟಿಲ್ಲ, ಈಗ 5ನೇ ವರ್ಷ ಕಟ್ಬೋದಾ ಅಂತ ಬಹಳಷ್ಟು ಜನ ನಮ್ಮ ಹತ್ರ ಕೇಳ್ತಾರೆ.
ಹ್ಞೂ
ಅದಕ್ಕೂ ಕೂಡ ಅವಕಾಶ ಇದೆ.
ಹಾಂ ಹಾಂ
ಕಟ್ಟದೇ ಇರುವ ವರ್ಷಕ್ಕೆ 50 ರೂಪಾಯಿ ಫೈನ್ ಅಮೌಂಟ್ ಪ್ಲಸ್ ಈ 250 ಆ ವರ್ಷದ್ದು, ಕಳೆದ ವರ್ಷದ 2 ವರ್ಷ ಕಟ್ಟಿಲ್ಲ ಅಂತೇಳಿದ್ರೆ 2 ವರ್ಷದ 100 ರೂಪಾಯಿ ದಂಡ, ಆ 2 ವರ್ಷಗಳ 500 ಪ್ಲಸ್ ಈ ವರ್ಷದ ಕನಿಷ್ಠ 250 ಸೇರಿ ಕಟ್ಟಲಿಕ್ಕೆ ಅವಕಾಶ ಇದೆ.
250 ರೂಪಾಯಿ. ಹಾಂ 100 ರೂಪಾಯಿ. ಇದು ಬಹಳ ಒಳ್ಳೆಯದು. ಏಕೆಂದರೆ ಬಹಳ ಸಂದರ್ಭದಲ್ಲಿ ದಂಡ ಏನಾಗುತ್ತಲ್ಲ ಅದನ್ನು ಕಟ್ಟೋ ಸಲುವಾಗಿಯೇ ಜನ ಹೆದರಿ ಅದು ಯಾವುದೇ ಯೋಜನೆಗಳು ಬೇಡ ಅಂತ ಅಂದ್ಕೊಂಡ್ಬಿಡ್ತಾರೆ. ಇಲ್ಲಿ ದಂಡವು ಬಹಳ ಕಡಿಮೆ ಹಣ ಇದೆ, ಮತ್ತು ಬಂಡವಾಳ ಹಾಕಬೇಕಾಗಿರೋದು ಬಹಳ ಕಡಿಮೆ ಇದೆ.
ಇದೆ, ಬಹಳ ಕಡಿಮೆ.
ಅದನ್ನು ಬಹುತೇಕ ಎಲ್ಲರೂ ಅದನ್ನು ಮಾಡಬಹುದು, ಹೊರೆಯೂ ಆಗೋದಿಲ್ಲ. 10 ವರ್ಷದ ಒಳಗಿನ ಮಕ್ಕಳು ಅಂತಂದ್ರಿ, ಇದರಲ್ಲಿ 10 ವರ್ಷ ಆದವರು ಕಟ್ಟಬಹುದಾ ಹೇಗೆ ತಂದೆ ತಾಯಿಗಳು ಮಕ್ಕಳಿಗೆ?
ಈ ಖಾತೆ ತೆರೆಯೋದಕ್ಕಿರುವ ಕಂಡೀಷನ್ 10 ವರ್ಷ ದಾಟಿರಬಾರದು ಅಂತೇಳಿ. ಒಂದ್ಸಲ ಖಾತೆ ತೆರೆದ ಮೇಲೆ ಅದರ ನಿಯಮಗಳು ಹೇಗೆ ಅಂತ ಹೇಳಿದರೆ, ನಂತರ 15 ವರ್ಷಗಳವರೆಗೆ ಕಟ್ತಾ ಹೋಗಬೇಕು. ಅಂದರೆ ಈ ಅಕೌಂಟಿನ ಕಟ್ಟುವ ಪೀರಿಯಡ್ 15 ವರ್ಷಗಳು, ಮೆಚುರಿಟಿಯ ಇಯರ್ 21 ವರ್ಷ. ಅಂದರೆ ಖಾತೆ ತೆರೆದ ಮೇಲೆ 15 ವರ್ಷ ಕಟ್ತಾ ಹೋಗಬೇಕು, ಮತ್ತೆ 6 ವರ್ಷ ಕಟ್ಟಬೇಕಾಗಿಲ್ಲ. ಮತ್ತು ಕಟ್ಟಿದ ಹಣಕ್ಕೆ ಬಡ್ಡಿ ಸೇರ್ಪಡೆ ಆಗ್ತಾ ಹೋಗುತ್ತೆ. 21 ವರ್ಷ ಯಾವಾಗ ಕಂಪ್ಲೀಟ್ ಆಗುತ್ತೆ ಆಗ ಆ ಹಣವನ್ನು ತಗೊಳ್ಬೋದು.
ಮೆಚುರಿಟಿ ಆಗುತ್ತೆ, ಹಣ ಸಿಗುತ್ತೆ.
ಅದರ ಮೊದಲೇ ಉದಾಹರಣೆಗೆ ಹೈಯರ್ ಎಜುಕೇಷನ್ ಪರ್ಪಸ್ಸಿಗೆ 50% ವರೆಗೆ ವಿಡ್ರಾ ಮಾಡೋ ಫೆಸಿಲಿಟಿ ಇದೆ.
ಅದಲ್ಲದೆ ಹುಡುಗಿಗೆ 18 ವರ್ಷ ಕಳೆದ ಮೇಲೆ ಮದುವೆ ಸಂದರ್ಭ ಬಂದರೆ ಆ ಸಂದರ್ಭದಲ್ಲೂ ಖಾತೆಯನ್ನು ಮುಕ್ತಾಯಗೊಳಿಸಲಿಕ್ಕೆ ಪ್ರೊವಿಷನ್ಗಳು ಇದೆ. 10ನೇ ವರ್ಷದಕ್ಕೆ ಖಾತೆ ತೆರೆದಿರಿ ಅಂದರೆ ಆ ಹುಡುಗಿ 25 ವರ್ಷದವರೆಗೆ ಕಟ್ಟುತ್ತಾ ಹೋಗಬೇಕು.
ಕಟ್ಟಬೇಕು. ಹಾಂ
ನಂತರ 6-7 ವರ್ಷ ಈ ಖಾತೆ ತೆರೆದು 21 ವರ್ಷ ಆದಮೇಲೆ ಮೆಚುರಿಟಿ, ಅದರ ಮಧ್ಯೆ ಆ ಹುಡುಗಿಗೆ ಮ್ಯಾರೇಜ್ 31 ವರ್ಷ.
ಹಾಂ ಅಂದರೆ ಆಕೆಗೆ 31 ವರ್ಷಕ್ಕೆ ಸಿಗುತ್ತೆ ಹಣ ಅಂತ.
ಈ ಕೇಸ್ ತಗೊಂಡ್ರೆ ನಾವು 10 ವರ್ಷದಲ್ಲಿ ಖಾತೆ ತೆರೆದ್ರು 2015ರಲ್ಲಿ ಅಥವಾ 16ರಲ್ಲಿ ಆ ಹುಡುಗಿಗೆ 10 ವರ್ಷ ಖಾತೆ ತೆರೆದ್ರೆ ಅಂದರೆ ಆ ಹುಡುಗಿ ಪ್ಲಸ್ 10 ಪ್ಲಸ್ 15 25 ವರ್ಷವರೆಗೆ ಕಟ್ಟುತ್ತಾ ಬೇಕು.
ಹ್ಞೂ ಹ್ಞೂ ಹಾಂ
ಈಗ 26ನೇ ವರ್ಷಕ್ಕೆ ಆ ಹುಡುಗಿಗೆ ಮದುವೆ ಫಿಕ್ಸ್ ಆಯಿತು ಅಂದರೆ ಅವಳಿಗೆ ಅದನ್ನು ವಿಡ್ರಾ ಮಾಡಲಿಕ್ಕೆ ಅವಕಾಶ ಇದೆ.
ಆಗುತ್ತೆ.
ಇಲ್ಲದಿದ್ದರೆ 31 ವರ್ಷದವರೆಗೆ ಕಾಯಬೇಕಾಗತ್ತೆ,
ಹಾಂ, ಅಂದರೆ 10 ವರ್ಷಕ್ಕೆ ಒಂದು ತಿಂಗಳು ಕಡಿಮೆ ಇದ್ದರೂ ಕೂಡ ಅವರು ಮಾಡ್ಬೋದು.
ಮಾಡಲಿಕ್ಕೆ ಅವಕಾಶ ಇದೆ.
ಈಗ 2015ರಲ್ಲಿ ಇದು ಆರಂಭ ಆಯ್ತಲ್ಲ ಈ ಯೋಜನೆ, ಈಗ 7-8 ವರ್ಷ.
ಹೌದು, ಆಯಿತು.
ಆರಂಭ ಹಂತದಲ್ಲಿ ಯಾವ ರೀತಿಯ ಒಂದು ಪ್ರೋತ್ಸಾಹ ಜನರಿಂದ ಸಿಕ್ಕಿತ್ತು ಈ ಯೋಜನೆಗೆ, ಇವತ್ತು ಹೇಗಿದೆ ಅದು?
ಆರಂಭಿಕ ಹಂತದಿಂದಲೂ ಇದಕ್ಕೊಂದು ಉತ್ತಮವಾದ ಬಡ್ಡಿದರ ಇರೋದ್ರಿಂದಾಗಿ ಹಾಗೂ ಮತ್ತು ಇದರಲ್ಲಿರುವ ಇನ್ವೆಸ್ಟ್ಮೆಂಟನ್ನು ತೆರಿಗೆ ಉಳಿತಾಯಕ್ಕೆ ಒಂದು ಪ್ರೂಫ್ ಆಗಿ ಕೊಡಲಿಕ್ಕೂ ಅವಕಾಶ ಇರೋದ್ರಿಂದಾಗಿ ಎಲ್ಲ ವರ್ಗದ ಜನ, ಬಡ ವರ್ಗ ಜನ, ಮಧ್ಯಮ ವರ್ಗದ ಜನ ಮತ್ತು ತೆರಿಗೆ ಪಾವತಿ ಮಾಡುತ್ತಿರುವ ವರ್ಗದ ಜನ ಕೂಡ ಇದರಲ್ಲಿ ಹೆಣ್ಣು ಮಗು ಇರುವವರು ಎಲ್ಲರೂ ಅದು ಹೆಚ್ಚಾಗಿ ಇದರ ಖಾತೆಯನ್ನು ತೆರೆದಿದ್ದಾರೆ ಮತ್ತು ಪ್ರಯೋಜನ ಪಡ್ಕೊಳ್ತಿದ್ದಾರೆ. ಇತ್ತೀಚೆಗೆ ಇನ್ನೂ ಹೆಚ್ಚು ಜನಕ್ಕೆ ಅನುಕೂಲ ಆಗಬೇಕು. ನೆಟ್ ಅಂದರೆ ಬಹಳಷ್ಟು ಜನರಿಗೆ ವರ್ಕಿಂಗ್ ಹೋಗುವವರಿಗೆ ನಾನು ಅದನ್ನು ತಿಂಗಳು ತಿಂಗಳು ಕಟ್ಟಲಿಕ್ಕೆ ಪೋಸ್ಟ್ ಆಫೀಸಿಗೆ ಹೋಗಿ ಕ್ಯೂ ನಿಂತು ಅಥವಾ ಕೆಲಸ ಬಿಟ್ಟು ಹೋಗಿ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೋಗಬೇಕು ಅಂತ ಹೇಳೋವರಿಗೆ ಅನುಕೂಲಕ್ಕೋಸ್ಕರವಾಗಿ ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕನೂ ಕೂಡ ಡೆಪಾಸಿಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲಾಗಿದೆ.
ಕೆಲಸದ ಅವಧಿಯಲ್ಲಿ ಹೋಗಬೇಕು ಕಟ್ಟಲಿಕ್ಕೆ ಆ ರೀತಿ. ಓಹೋ, ಇದೆ. ಹ್ಞೂ ಹಾಂ
ಅಂದರೆ ಅವರೇ ತಮ್ಮ ಮೊಬೈಲ್ ಬ್ಯಾಂಕಿಂಗಿಂದ ನೆಫ್ಟ್ ಮಾಡೋ ರೀತಿಯಲ್ಲಿ ಸುಕನ್ಯಾ ಸಮೃದ್ಧಿ ಖಾತೆಗೆ IFSC code ಬಂದಿದೆ. IFSC code of the post office ಮತ್ತು ಅವರ ಸುಕನ್ಯಾ ಖಾತೆಗೆ ಎಂಟರ್ ಮಾಡಿ ನೇರವಾಗಿ ಅವರ ತಮ್ಮ ಯಾವುದೇ ಬ್ಯಾಂಕ್ ಖಾತೆಯಿಂದ ಡೆಪಾಸಿಟ್ ಮಾಡಲಿಕ್ಕೆ ಅವಕಾಶ ಇದೆ.
ಹ್ಞೂ
ಅಲ್ಲದೆ IPPB ಖಾತೆ ಅಂತಿದೆ, ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಖಾತೆ ತೆರೆದ್ರೆ ಅವರು ತಮ್ಮ ತಮ್ಮ ಮೊಬೈಲಿಂದಲೇ ಅದು ಜಮೆ ಮಾಡಲಿಕ್ಕೆ ಕೂಡ ಅವಕಾಶ ಇದೆ.
ಹ್ಞೂ ಆಗುತ್ತೆ. ಹಾಂ
ಹಾಗೆ ಇಲಾಖೆ ಕೂಡ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೆ.
ಹ್ಞೂ
ಎಲ್ಲ ಅರ್ಹ ಹೆಣ್ಣು ಮಕ್ಕಳನ್ನು ಕವರ್ ಮಾಡಬೇಕು ಅಂತ ಹೇಳಿ ಇಲಾಖೆ ಸಾಕಷ್ಟು ಪ್ರಯತ್ನ ಈ ನಿಟ್ಟಿನಲ್ಲಿ ಮಾಡ್ತಾ ಇದೆ.
ಹ್ಞೂ ಹಾಂ, ಅಂಕಿಅಂಶಗಳನ್ನು ನಾವು ನೋಡೋದಾದರೆ 2015ರಲ್ಲಿ ಮೊದಲ ಕೆಲವು ವರ್ಷಗಳಲ್ಲಿ ಎಷ್ಟು ಜನ ಇದರಲ್ಲಿ ಹಣವನ್ನು ಹೂಡಿದರು?
ದೇಶದ ಅಂಕಿಅಂಶಗಳನ್ನು ನೋಡೋದಾದರೆ 2022-23ರ ಫೈನಾನ್ಷಿಯಲ್ ಇಯರ್ ಎಂಡಿಗೆ, ಅಂದರೆ ಭಾರತೀಯ ಅಂಚೆ ಇಲಾಖೆಯ ವಾರ್ಷಿಕ ವರದಿ ಪ್ರಕಾರ 2 ಕೋಟಿಯ 78 ಲಕ್ಷ ಖಾತೆ ದೇಶಾದ್ಯಂತ ಇದೆ. ಕರ್ನಾಟಕದಲ್ಲಿ 21 ಲಕ್ಷ ಸುಕನ್ಯಾ ಸಮೃದ್ಧಿ ಖಾತೆ ತೆರೆಯಲ್ಪಟ್ಟಿದೆ. ಈ ವರ್ಷ ಜನವರಿವರೆಯ ಅಂಕಿಅಂಶ ನೋಡೋದಾದರೆ 25 ಲಕ್ಷ ಸುಕನ್ಯಾ ಸಮೃದ್ಧಿ ಖಾತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಇದಲ್ಲದೆ 2-3 ವರ್ಷಗಳ ಮೊದಲು ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಯೋಜನೆ ಇತ್ತು, ಭಾಗ್ಯಲಕ್ಷ್ಮಿ ಯೋಜನೆ ಅಂತೇಳಿ. ಆ ಭಾಗ್ಯಲಕ್ಷ್ಮಿ ಯೋಜನೆಗೆ 2018ರವರೆಗೆ ಕರ್ನಾಟಕದ ಎಲ್ಲ ಅರ್ಹ BPL ಕುಟುಂಬದವರಿಗೆ LIC ಜೊತೆ ಒಪ್ಪಂದ ಮಾಡಿ LIC ಅವರ ಒಂದು ಬಾಂಡ್ ಅನ್ನ ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ನೀಡ್ತಾ ಇತ್ತು. 2018ರ ನಂತರ ಅಂಚೆ ಇಲಾಖೆ ಜೊತೆ ರಾಜ್ಯ ಸರ್ಕಾರ ಒಪ್ಪಂದ ಮಾಡಿಕೊಂಡು ಯಾರೆಲ್ಲ ಭಾಗ್ಯಲಕ್ಷ್ಮಿ ಯೋಜನೆಗೆ ಅರ್ಹರಿದ್ದಾರೋ ಅವರಿಗೆ LIC bond ಬದಲಾಗಿ ಸುಕನ್ಯಾ ಖಾತೆ ತೆರೆದು ಆ ಸುಕನ್ಯಾ ಖಾತೆಗೆ ನಿರಂತರ 15 ವರ್ಷಗಳ ಕಾಲ ವಾರ್ಷಿಕ ಕನಿಷ್ಠ 3,000 ರೂಪಾಯಿ ಸರ್ಕಾರದ ವತಿಯಿಂದ ಜಮಾ ಮಾಡುವಂತಹ ವ್ಯವಸ್ಥೆ ಜಾರಿಗೆ ಬಂತು.
ಹಾಂ ಹಾಂ
ಅದರ ಮೂಲಕನೇ ಇದುವರೆಗೆ ಹತ್ತಿರ ಹತ್ತಿರ 4.5 ಲಕ್ಷ ಖಾತೆಗಳು BPL ಕುಟುಂಬದ ಹೆಣ್ಣು ಮಕ್ಕಳಿಗೆ ಈ ಭಾಗ್ಯಲಕ್ಷ್ಮಿ ಯೋಜನೆಯ ಮುಖಾಂತರ ಸುಕನ್ಯಾ ಖಾತೆಗಳು ತೆರೆಯಲ್ಪಟ್ಟಿವೆ.
ಖಾತೆ ತೆರೀಲಿಕ್ಕೆ ಬರ್ತಾರಲ್ಲ, ಬಹುತೇಕವಾಗಿ ನೀವು ನೋಡುವಂಥದ್ದು ಯಾರು ಮುಂದೆ ಬಂದು ಈ ಖಾತೆಗಳನ್ನು ತೆರೀತಾರೆ?
ಸಮಾಜದ ಎಲ್ಲ ವರ್ಗಗಳು, ಹೆಣ್ಣು ಮಕ್ಕಳು ಹುಟ್ಟಿದ ತಕ್ಷಣ ದೊಡ್ಡವಳಾದಾಗ ಅವರ ಎಜುಕೇಷನ್ ಅಥವಾ ಮ್ಯಾರೇಜ್ ಪರ್ಪಸ್ಸಿಗೆ ಒಂದು ಉಳಿತಾಯ ಇರಲಿ ಅಂತ ಹೇಳಿ ಎಲ್ಲ ಜನ ಇದರ ಪ್ರಯೋಜನ ಪಡಿತಾ ಇದ್ದಾರೆ ಅಂತೇಳಿ ನಮ್ಮ ಇಲಾಖೆ ಎಕ್ಸ್ಪೀರಿಯನ್ಸ್ ನೋಡಿದರೆ ಹೇಳ್ಬೋದು.
ಹಾಂ
ನಾನಾಗಲೇ ಹೇಳಿದಾಗ 2015ರಲ್ಲಿ ಇವಾಗ ಈ ಯೋಜನೆ ಲಾಂಚ್ ಆಯಿತು. ಇನ್ನೂ ಕೂಡ ಅದರ ಮೆಚುರಿಟಿ ಪೀರಿಯಡ್ ತಲುಪಿಲ್ಲ. ಒಂದು ಯೋಜನೆಯ ಮೆಚುರಿಟಿ ಪೀರಿಯಡ್ ನಾನು ಹೇಳಿ 15 ವರ್ಷ ಕಟ್ಟಬೇಕು, 6 ವರ್ಷ ಅದರಲ್ಲೇ ಇಡಬೇಕು, ಆದ ನಂತರ ಮೆಚುರಿಟಿ 21 ವರ್ಷಗಳ ಕಾಲ.
ಒಟ್ಟು 21 ವರ್ಷ.
ಅದಲ್ಲದೆ ಅದರ ಮೊದಲು ಆ ಹುಡುಗಿಗೆ 18 ವರ್ಷ ಕಳೆದ ಮೇಲೆ ಹೈಯರ್ ಎಜುಕೇಷನ್ಗೆ, ಉದಾಹರಣೆಗೆ ಅವರೊಂದು ಯಾವುದೋ ಒಂದು ಪ್ರೊಫೆಷನಲ್ ಕೋರ್ಸ್ ಮೆಡಿಕಲ್ ಕಾಲೇಜಿಗೆ ಸೇರ್ತಾಳೆ.
ಹಾಂ
ಅಲ್ಲಿ ಅವಳ ಫೀಸ್ ಯಾವುದೋ ಒಂದು 1 ಲಕ್ಷ ಅಂತ ಅಂದ್ಕೊಳ್ಳಿ. 1 ಲಕ್ಷ ಕೊಡಲಿಕ್ಕೆ ಅವಳಿಗೆ 50,000 60,000 ಕೊರತೆ ಆಯಿತು. ಅವಳು ಆ ಕಾಲೇಜಿನ ಅಡ್ಮಿಷನ್ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಅಥವಾ ಫೀಸ್ ಸ್ಲಿಪ್ನ ಜೊತೆಗೆ ನಮ್ಮ ಇಲಾಖೆಗೆ ಅರ್ಜಿ ಕೊಟ್ಟರೆ ಈ ಸುಕನ್ಯಾ ಸಮೃದ್ಧಿಯಲ್ಲಿ ಸಂಚಿತವಾದ ಮೊತ್ತದ 50% ವರೆಗೆ ಅವರಿಗೆ ಈ ಫೀಸನ್ನು ಪೇ ಮಾಡಲಿಕ್ಕೆ ಕೊಡಲಿಕ್ಕೆ ಅವಕಾಶ ಇದೆ.
50% ಕೊಡ್ತೀರಾ?
ಈ ರೀತಿಯ ಬೆನಿಫಿಟ್ ಇವಾಗ ತಗೊಂಡವರು ಇದ್ದಾರೆ
ಹಾಂ, ತಗೊಂಡಿದ್ದಾರೆ. ಅಂದರೆ ಮುಖ್ಯವಾಗಿ ವಿದ್ಯಾಭ್ಯಾಸಕ್ಕೆ ಇದು ಈಗ ಸದ್ಯಕ್ಕೆ ಉಪಯೋಗ ಆಗ್ತಾ ಇದೆ.
ಸದ್ಯಕ್ಕೆ.
ಯಾಕೆಂದರೆ ಮೆಚುರಿಟಿ ಪೀರಿಯಡ್ ಇನ್ನ ತುಂಬ ದೂರ ಇರೋದ್ರಿಂದ.
ತುಂಬ ಒಂದು ಉದಾಹರಣೆ ಹೇಳೋದಾದರೆ, ಇನ್ನೊಂದು ಈಗ ಸಾಮಾನ್ಯ ಒಂದು ಕುಟುಂಬಕ್ಕೆ ಪ್ರತಿ ತಿಂಗಳು 2,000 ರೂಪಾಯಿ ಜಮೆ ಮಾಡಲಿಕ್ಕೆ ಸಾಧ್ಯ ಇದ್ದರೆ, ಈ 15 ವರ್ಷಗಳ 2,000 ರೂಪಾಯಿ ಜಮಾ ಮಾಡ್ತಾ ಹೋದರೆ ಈಗಿನ ಇಂಟ್ರೆಸ್ಟ್ ರೇಟ್ ಪ್ರಕಾರ ಅವರಿಗೆ 21 ವರ್ಷ ಕಳೆದು ಹತ್ತಿರ ಹತ್ತಿರ 10 ಲಕ್ಷ ರೂಪಾಯಿ ಸಿಗತ್ತೆ.
ಹಾಂ ಹಾಂ
ಪೋಸ್ಟ್ ಆಫೀಸಿನದ್ದು ಗೂಗಲ್ ಪ್ಲೇನಲ್ಲಿ ಪೋಸ್ಟ್ ಇನ್ಫೋ ಅಂತ ಒಂದು ಆ್ಯಪ್ ಇದೆ.
ಹಾಂ
ಆ ಆ್ಯಪಲ್ಲಿ ಸಾಧಾರಣವಾಗಿ ಎಷ್ಟು ಕಟ್ಟಿದರೆ ಎಷ್ಟು ಮೆಚ್ಯೂರಿಟಿ ಆಗ್ಬೋದು ಮತ್ತು ಇತರ ಸ್ಕೀಮ್ ಡೀಟೇಲ್ಸ್ ಅದರಲ್ಲಿ ಲಭ್ಯ ಇದೆ. ಆಸಕ್ತ ಶ್ರೋತೃಗಳು ಗೂಗಲ್ ಪ್ಲೇ ಸ್ಟೋರಿಂದ ಪೋಸ್ಟ್ ಇನ್ಫೋ ಅಂತ ಹೇಳುವ ಆ್ಯಪನ್ನು ಡೌನ್ಲೋಡ್ ಮಾಡಿ ನಮ್ಮ ಈ ಸ್ಕೀಮ್ಗಳ ಬಗ್ಗೆ ಇರೋ ಇತರ ಮಾಹಿತಿಗಳನ್ನು ಕೂಡ ಪಡೆಯಬಹುದು.
ಹಾಂ ಮಾಹಿತಿಯನ್ನು ತಗೊಳ್ಬೋದು. ಹಾಂ, ಈ ಯೋಜನೆಯ ಫಲಾನುಭವಿ ಹುಡುಗಿ 18 ವರ್ಷ ದಾಟಿದ ಮೇಲೆ ಪಾಲಕರ ಬದಲಾಗಿ ಅವಳೇ ಆ ಖಾತೆಯನ್ನು ಆಪರೇಟ್ ಮಾಡಬಹುದಾದಂಥ ಸಾಧ್ಯತೆಗಳಿರುತ್ತೆ. ಆವಾಗ ಹೇಗೆ ಮಾಡಬೇಕು ಅವಳು?
18 ವರ್ಷ ಆದ ತಕ್ಷಣ ಅವರು ತಮ್ಮ ಪೋಸ್ಟ್ ಆಫೀಸಿಗೆ ಹೋಗಿ ಒಂದು ಫಾರ್ಮ್ ಕೊಡಬೇಕಾಗತ್ತೆ, ಮೈನರ್ ಟು ಮೇಜರ್ ಕನ್ವರ್ಷನ್ ಅಂತೇಳಿ. ಅಂದರೆ ಆ ನಂತರ ಅವರು ಸ್ವತಂತ್ರವಾಗಿ ನಿರ್ವಹಣೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಆ ಮೈನರ್ ಟು ಮೇಜರ್ ಕನ್ವರ್ಷನ್ ಅಂತ ಹೇಳೋ ಪ್ರೊಸೆಸ್ಸನ್ನು, ಸ್ಟೆಪ್ಪನ್ನು ನಮ್ಮ ಅಂಚೆ ಕಚೇರಿ ಸಿಬ್ಬಂದಿ ಮಾಡ್ತಾರೆ. ಬಟ್ ಆ ಒಂದು ಟೆಕ್ನಿಕಲ್ ಸ್ಟೆಪ್ಪನ್ನು ಅವರು ಮಾಡಬೇಕಾಗತ್ತೆ.
ಮಾಡಿಸ್ಬೇಕು. ಶಿಕ್ಷಣ ಉದ್ದೇಶಕ್ಕೆ ಹೊರತಾಗಿ, ಸೌಲಭ್ಯದ ಹೊರತಾಗಿ ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ಹಣವನ್ನು ಹಿಂತೆಗೆದುಕೊಳ್ಳೋಕೆ ಆಗೋದಿಲ್ಲ ಈ ಯೋಜನೆಯಲ್ಲಿ. ಅದೊಂದನ್ನು ಎಲ್ಲರೂ ಗಮನದಲ್ಲಿ ಇರಿಸ್ಕೊಳ್ಬೇಕು. ಒಂದು ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳಿದ್ರೆ ಆವಾಗ ಈ ಸೌಲಭ್ಯ ಸಿಗುತ್ತಾ ಹೇಗೆ?
ಒಂದು ಕುಟುಂಬದಲ್ಲಿ ಗರಿಷ್ಠ 2 ಹೆಣ್ಣು ಮಕ್ಕಳಿಗೆ ಮಾತ್ರ ಈ ಯೋಜನೆಯ ಖಾತೆ ತೆರಲಿಕ್ಕೆ ಅವಕಾಶ ಇದೆ. ಎರಡನೇ ಬರ್ತಲ್ಲಿ ಅವಳಿ ಹುಟ್ಟಿದ್ರು, ತ್ರಿವಳಿ ಹುಟ್ಟಿದ್ರು, ಆ ಸಂದರ್ಭದಲ್ಲಿ ಮಾತ್ರ ಎಕ್ಸೆಪ್ಷನ್ನ ಪ್ರೊವೈಡ್ ಮಾಡಿದ್ದಾರೆ.
ಹಾಂ ಹಾಂ
ಹೈಯರ್ ಎಜುಕೇಷನ್ ಶಿಕ್ಷಣ ಉದ್ದೇಶಕ್ಕೆ ಅವಕಾಶ ಇದೆ. ಅದಲ್ಲದೆ ಕೆಲವೊಂದ್ಸಲ ತುಂಬ ಅಪರೂಪದ ಸಂದರ್ಭದಲ್ಲಿ ಹಣ ಕಟ್ತಾ ಇದ್ದ ಗಾರ್ಡಿಯನ್ ಆಕಸ್ಮಿಕವಾಗಿ ಅವರು ಇಲ್ಲ, ಅಂಥ ಸಂದರ್ಭಗಳಲ್ಲಿ ಆ ಕುಟುಂಬಕ್ಕೆ ಮುಂದುವರಿಸಲಿಕ್ಕೆ ಆಗ್ತಾ ಇಲ್ಲ. ಮತ್ತು ಆ ಖಾತೆ ತೆರೆದ ಹುಡುಗಿಯ ವೈದ್ಯಕೀಯ ವೆಚ್ಚಕ್ಕೆ ರೇರ್ ಡಿಸೀಸ್ ಅಥವಾ ಆ ವೆಚ್ಚಕ್ಕೇನೋ ಹಣದ ಅವಶ್ಯಕತೆ ಇದೆ, ಅಂಥ ಸಂದರ್ಭಗಳಲ್ಲೂ ಕೂಡ ಒಂದು ವಿಶೇಷ ಪ್ರೊಸೀಜರ್ ಮೂಲಕ ಈ ಖಾತೆಯಲ್ಲಿರೋ ಹಣವನ್ನು ಪಡೆದುಕೊಳ್ಳಿಕ್ಕೆ ಅವಕಾಶ ಇದೆ.
ಇದೆ. ಸುಕನ್ಯಾ ಸಮೃದ್ಧಿ ಯೋಜನೆ ಹೆಣ್ಣು ಮಕ್ಕಳಿಗಾಗಿ ಇರುವಂಥ ಇತರ ಬೇರೆ ಬೇರೆ ಯೋಜನೆಗಳಿಗಿಂತ ಹೇಗೆ ಭಿನ್ನವಾಗಿ ಮತ್ತು ಹೇಗೆ ಹೆಚ್ಚು ಅನುಕೂಲಕರವಾಗಿ ಕಾಣಿಸುತ್ತೆ?
ಸುಕನ್ಯಾ ಸಮೃದ್ಧಿ ಖಾತೆ ಮೂಲಕ ಆ ಕುಟುಂಬಕ್ಕೆ ಅತ್ಯಂತ ಗರಿಷ್ಠ ರಿಟರ್ನ್ಸ್, ಯಾವುದೇ ಉಳಿತಾಯ ಖಾತೆ ನೋಡಿದರೆ ಬ್ಯಾಂಕ್ ಅಥವಾ ಇತರ ಅವೆನ್ಯೂಗಳಲ್ಲಿ ಉಳಿತಾಯ ಖಾತೆ ತೆರೆಯುವುದಕ್ಕಿಂತ ಈ ಖಾತೆಯಲ್ಲಿ ಅತ್ಯಂತ ಗರಿಷ್ಠ ಬಡ್ಡಿ ದರ ಇದೆ. ಆ ಬಡ್ಡಿ ದರ ವಾರ್ಷಿಕವಾಗಿ ಖಾತೆಗೆ ಜಮೆ ಆಗ್ತಾ ಹೋಗ್ತದೆ ಮತ್ತು ಕಾಂಪೌಂಡ್ ಇಂಟ್ರೆಸ್ಟ್, ಆ ಜಮೆಯಾದ ಬಡ್ಡಿ ದರದ ಸೇರಿ ಮುಂದಿನ ವರ್ಷಕ್ಕೆ ಬಡ್ಡಿಯು ಜಮೆ ಆಗ್ತಾ ಹೋಗುತ್ತೆ. ಈ ಮೂಲಕವಾಗಿ ಹೆಣ್ಣು ಮಗಳ ಹೈಯರ್ ಎಜುಕೇಷನ್ ಹಾಗೂ ಮದುವೆ ಸಂದರ್ಭದ ಕುಟುಂಬದ ಖರ್ಚುಗಳನ್ನು ನಿಭಾಯಿಸಲಿಕ್ಕೆ ಇದೊಂದು ಉತ್ತಮ ಯೋಜನೆ ಅಂತ ಹೇಳ್ಬೋದು.
ಹಾಂ ಹಾಂ ಒಂದು ಹೆಣ್ಣು ಮಗುವಿನ ಸರ್ವತೋಮುಖ ಅಭಿವೃದ್ಧಿಗೆ ಇದು ಬಹಳ ಒಳ್ಳೆಯ ಯೋಜನೆ ಅಂತ ಹೇಳಬಹುದು.
ಖಂಡಿತವಾಗಿ.
ಒಳ್ಳೆಯದು ಶ್ರೀಹರ್ಷ ಅವರೇ, ಇದುವರೆಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಯಾವ ರೀತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಬಹಳ ಅನುಕೂಲಕರವಾಗಿದೆ, ಹೇಗೆ ಹೆಚ್ಚು ಹೆಚ್ಚು ಜನ ಈ ಯೋಜನೆಯ ಲಾಭವನ್ನು ಪಡಿತಾ ಇದ್ದಾರೆ, ಅಲ್ಲದೆ ಹೆಚ್ಚು ಜನ ಇನ್ನೂ ಬಂದು ತಮ್ಮ ಹೆಣ್ಣು ಮಕ್ಕಳ ಬದುಕನ್ನು ಯೋಜನೆಯೇ ಹೇಳೋ ಹಾಗೆ ಸಮೃದ್ಧಿಗೊಳಿಸಲಿಕ್ಕೆ ಇನ್ನೂ ಹೆಚ್ಚು ಜನ ತಮ್ಮ ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಇದರಲ್ಲಿ ಹಣವನ್ನು ತೊಡಗಿಸಲಿ ಅನ್ನೋ ಆಶಯದೊಂದಿಗೆ ಮಾಹಿತಿಯನ್ನು ನೀಡಿದಂಥ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಕುರಿತು ಬೆಂಗಳೂರು ಅಂಚೆ ನಿರ್ವಹಣಾ ವಿಭಾಗದ ಹಿರಿಯ ಅಧೀಕ್ಷಕರಾದ ಶ್ರೀಹರ್ಷ ಎನ್ ಅವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಕರು ನೂತನ ಎಸ್ ಕದಂ. ಈ ಕಾರ್ಯಕ್ರಮ akashavani BENGALURU ಕೇಂದ್ರದ ಕೊಡುಗೆ.